ಸಿದ್ದು ಹೊಡೆತಕ್ಕೆ BJP ಶೇಕ್. BJPಗರಿಗೆ ತಂಗಡಗಿ ಖಡಕ್ ವಾರ್ನಿಂಗ್. BJP ಬೆಂಕಿಗೆ ಪೆಟ್ರೋಲ್ ಸುರಿದ್ರ ಸಚಿವರು. ಸಿಎಂ siddaramaiah ಹೊಡೆತಕ್ಕೆ BJP ಪೀಸ್ ಪೀಸ್ ಆಗಿದೆಯಾ? ಕೇಂದ್ರದ ಕೀಲುಗೊಂಬೆಗಳ ರೀತಿ ಇಲ್ಲಿನ BJP ನಾಯಕರು ಸರ್ಕಾರದ ವಿರುದ್ಧ ಬಡಬಡಾಯಿಸುತ್ತಿದ್ದಾರಾ? BJPಗರಿಗೆ ಸಚಿವ shivaraj tangadagi ಕೊಟ್ಟಿದ್ದು ಇದೆಂತ ವಾರ್ನಿಂಗು? BJPಯಲ್ಲಿ ಉರಿಯೋ ಬೆಂಕಿಗೆ ಪೆಟ್ರೋಲ್ ಸುರಿದ್ರ ಸಚಿವ shivaraj tangadagi. ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. cm siddaramaiah ಹೊಡೆತಕ್ಕೆ BJPಯವರು ಶಾಕ್ ಆಗಿ ಹೋಗಿದ್ದಾರೆ. siddaramaiah ಅವರನ್ನ ಕುಗ್ಗಿಸಲು ಕೇಸ್ ಹಾಕುತ್ತಿದ್ದಾರೆ. ಇವೆಲ್ಲ ಕೇಸ್ಗೆ ನಾವು ಹೆದರಲ್ಲ. Congress ನವರು ಬ್ರಿಟಿಷರನ್ನ ಭಾರತದಿಂದ ಒದ್ದೋಡಿಸಿದವರು. BJPಯವರು ಯಾವ ಲೆಕ್ಕ ನಮ್ಗೆ ಅಂತೇಳಿ ಸಚಿವ shivaraj tangadagi ವಾಗ್ದಾಳಿ ನಡೆಸಿದ್ದಾರೆ. ಅಷ್ಟೇ ಅಲ್ಲ, cm siddaramaiah ವಿರುದ್ಧ ಮೂಡಾ ಪ್ರಕರಣ ಸಿಬಿಐ ತನಿಖೆಗೆ ವಹಿಸುವಂತೆ ಕೋರಿ ಸಲ್ಲಿಸಿದ್ದ ಅರ್ಜಿ ವಿಚಾರಣೆ ಡಿಸೆಂಬರ್ 10ಕ್ಕೆ ನಿಗದಿಯಾಗಿದೆ. ಈ ಕುರಿತು ಬೆಳಗಾವಿಯಲ್ಲಿ ರಿಯಾಕ್ಟ್ ಮಾಡಿರೋ ಸಚಿವ shivaraj tangadagi, ಇದು ರಾಜಕೀಯ ಪ್ರೇರಿತ ಕೇಸು. cm siddaramaiah ಈ ರಾಜ್ಯಕ್ಕೆ ಸಾಕಷ್ಟು ಕೊಡುಗೆ ಕೊಟ್ಟಿದ್ದಾರೆ. ಅದನ್ನು ಸಹಿಸಿಕೊಳ್ಳಲಾಗದೆ ಪ್ರಕರಣದ ತನಿಖೆ ಸಿಬಿಐಗೆ ವಹಿಸಲು ಪ್ರಯತ್ನಿಸುತ್ತಿದ್ದಾರೆ. ಇಂತಹದ್ದಕ್ಕೆಲ್ಲ ನಾವು ಹೆದರಲ್ಲ. ರಾಜಕೀಯ ಪ್ರೇರಿತ ಕೇಸ್ ಹಾಕಿದ್ದಕ್ಕೆ ಈಗಾಗಲೇ 3 ಉಪಚುನಾವಣೆಗಳಲ್ಲಿ ಗೆಲ್ಲುವ ಮೂಲಕ ರಾಜಕೀಯವಾಗಿ ಉತ್ತರ ಕೊಟ್ಟಿದ್ದೇವೆ. BJP ಜೆಡಿಎಸ್ಗೆ ಜನರು ಯಾರ ಪರ ಇದ್ದಾರೆ ಎಂಬ ಸ್ಪಷ್ಟ ಸಂದೇಶ ರವಾನೆಯಾಗಿದೆ ಅಂತೇಳಿ shivaraj tangadagi ವಾಗ್ದಾಳಿ ನಡೆಸಿದ್ದಾರೆ.
ಮುಖ್ಯಮಂತ್ರಿಗಳ ಅಭಿವೃದ್ಧಿ, ಈ ರಾಜ್ಯದ ಕೊಡುಗೆ ಕೊಟ್ಟದ್ದು, ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದನ್ನು ಸಹಿಸ್ಕೊಳ್ಳಾರ್ದೆ ಇಂಥವೆಲ್ಲ CBI case ಇವೆಲ್ಲ ಕೇಸು ಹಾಕುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇಂಥದಕ್ಕೆಲ್ಲ ನಾವು ಹೆದರಂಥ ಪ್ರಶ್ನೆ ಇಲ್ಲ.
ಅಷ್ಟೇ ಅಲ್ಲ, ಸಿಎಂ ವಿರುದ್ಧ ಕೇಸ್ ಹಾಕಿದ್ದಕ್ಕೆ ಇವರ ವಿರುದ್ಧ ರಾಜ್ಯದ ಜನ ರೊಚ್ಚಿಗೆ ಎದ್ದಿದ್ದಾರೆ ಎಂದು ಸ್ಪಷ್ಟವಾಗಿದೆ. ನಮ್ಮ ಮೇಲೆ ಎಂತಹ ಕೇಸ್ ಹಾಕಿದ್ರೂ ರಾಜಕೀಯವಾಗಿ ಜನ ನಿರ್ಧರಿಸ್ತಾರೆ. ಮೈಸೂರು ಭಾಗ, ಕಿತ್ತೂರು ಕರ್ನಾಟಕ, ಕಲ್ಯಾಣ ಕರ್ನಾಟಕ 3 ಭಾಗದಲ್ಲಿ ಗೆದ್ದಿದ್ದೇವೆ. ಜನರೇ ತೀರ್ಪು ಕೊಟ್ಟ ಮೇಲೆ ಇವರ ಪರಿಸ್ಥಿತಿ ಏನಾಗಿದೆ? ಇನ್ಮೇಲಾದ್ರೂ ಬೆಳಗಾವಿ ಅಧಿವೇಶನದಲ್ಲಿ BJP ಜೆಡಿಎಸ್ ಎಚ್ಚರಿಕೆಯ ಹೆಜ್ಜೆ ಇಡಲಿ, ರಾಜ್ಯದ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಲಿ ಅಂತೇಳಿ ಸಚಿವ shivaraj tangadagi ಗುಡುಗಿದ್ದಾರೆ.
ಮುಡಾದ ಬಗ್ಗೆ ಈಗಾಗಲೇ ಚರ್ಚೆ ಮಾಡಿದರು, ನಮ್ಮ ವಿರುದ್ಧ ಹೋರಾಟನೂ ಮಾಡಿದರು, ಮುಖ್ಯಮಂತ್ರಿಗಳ ವಿರುದ್ಧ ಪಾದಯಾತ್ರೆನೂ ಮಾಡಿದರು. ಏನಾಯಿತು ರಿಸಲ್ಟ್ ಕೊನೆಗೆ? ಜನರ ತೀರ್ಪು ಕೊನೆ ಅಲ್ಲ, ಈ ಜನರ ತೀರ್ಪು ಕೊಟ್ಟಿದ್ದಾರೆ. ಇನ್ನು ಮೇಲೆ ಆದರೂ BJPಯವರು ಸರಿದಾರಿಯಿಂದ ಕೆಲಸವನ್ನು ಮಾಡಲಿ ಅಂತ ನಾನು ಅವರಿಗೆ ಒತ್ತಾಯವನ್ನು ಮಾಡ್ತೀನಿ.
ಒಡೆದ ಮನೆಯಾಗಿದೆ ರಾಜ್ಯ BJP. ಮೊದಲು BJP ಅವರ ವಿರುದ್ಧ ತನಿಖೆಯಾಗಲಿ. ರಾಜ್ಯ BJP ಒಡೆದ ಮನೆಯಾಗಿದೆ, ಮನೆಯೊಂದು 3 ಬಾಗ್ಲಾಗಿದೆ. ಬಸನಗೌಡ ಪಾಟೀಲ್ ಯತ್ನಾಳ್, BY Vijayendra, Basavaraj Bommai ಅವರ ಮೇಲೆ ED ತನಿಖೆ ಆಗಬೇಕು. ಯತ್ನಾಳ್ ಸ್ಪಷ್ಟವಾಗಿ ಹೇಳಿದ್ರು, ಸಿಎಂ ಆಗಲು BJPಯಲ್ಲಿ 2,500 ಕೋಟಿ ರೂಪಾಯಿ ಕೊಡಬೇಕು ಅಂತ.
ಹಾಗಾಗಿ ಬಸವರಾಜ ಬೊಮ್ಮಾಯಿ ಸಿಎಂ ಆಗಲು ಎಷ್ಟು ದುಡ್ಡು ಕೊಟ್ಟಿದ್ರು? ಎಲ್ಲರಿಗಿಂತ ಜೂನಿಯರ್ ಆಗಿರುವ vijayendra BJP ರಾಜ್ಯಾಧ್ಯಕ್ಷರಾಗಿದ್ದಾರೆ ಅಂದ್ರೆ ಎಷ್ಟು ದುಡ್ಡು ಕೊಟ್ಟಿದ್ದಾರೆ? BJPಯಲ್ಲಿ ಪ್ರತಿಯೊಂದು ಹುದ್ದೆಯು ಮಾರಾಟಕ್ಕಿದೆ. ಇದನ್ನ congress ನವರು ಹೇಳಿಲ್ಲ, BJPಯವರೇ ಹೇಳಿದ್ದಾರೆ. vijayendra ದುಡ್ಡು ಕೊಟ್ಟು ಅಧ್ಯಕ್ಷರಾಗಿದ್ದಾರೆ ಅಂತ ಯತ್ನಾಳ್ ಹೇಳಿದ್ದಾರೆ. ಹೀಗಾಗಿ BJPಯವರ ವಿರುದ್ಧ ತನಿಖೆ ಆಗಲಿ ಅಂತೇಳಿ ಸಚಿವ shivaraj tangadagi ಒತ್ತಾಯಿಸಿದ್ದಾರೆ.
ಬಹಳ ಸ್ಪಷ್ಟವಾಗಿ ಯತ್ನಾಳ್ ಅವರು ಹೇಳಿದರು, ನಮ್ಮ ಕ್ಷೇತ್ರ ನಮ್ಮ ಪಕ್ಷದೊಳಗೆ ಮುಖ್ಯಮಂತ್ರಿ ಆಗ್ಬೇಕಾದ್ರೆ 2000 ಕೋಟಿಯನ್ನು ಕೊಡಬೇಕು ಅಂತ. ಯಾಕೆ ಅಲ್ಯಾಕೆ ED ತನಿಖೆ ಆಗ್ತಾ ಇಲ್ಲ, ಅಲ್ಯಾಕೆ CBI ತನಿಖೆ ಆಗ್ತಾ ಇಲ್ಲ? ನಾವು ಏನು ದುಡ್ಡಿನ ವ್ಯವಹಾರ ಮಾಡಲಾರ್ದ ಮೂಡ CBI ಕೊಡಬೇಕು, ED ಕೊಡಬೇಕು ಅಂತ ಚರ್ಚೆಗಳ ಮಾಡ್ತಾ ಇದ್ದಾರೆ ಇವರು. ಇದನ್ನು ಹೇಳಿ ಯತ್ನಾಳರ ಮೇಲೆ ED ತನಿಖೆ ಆಗಲಿ, ಬೊಮ್ಮಾಯಿಯರ ಮೇಲೆ. ಯಾಕಂದರೆ ಬೊಮ್ಮಾಯಿಯರು ಮುಖ್ಯಮಂತ್ರಿ ಆದ ಟೈಮ್ದೊಳಗನೆ ಹೇಳಿದ ಹೇಳಿಕೆಯನ್ನು ಕೊಟ್ಟಿದ್ದು. ಅವ್ರು ಎಷ್ಟು ಸಾವಿರ ಕೋಟಿ ಕೊಟ್ಟಾರ ಈ ರಾಜ್ಯದ ಜನತೆಗೆ ಹೇಳ್ಬೇಕಲ್ಲ. ಮುಖ್ಯಮಂತ್ರಿ ಆಗ್ಬೇಕಾದ್ರೆ, ಮಂತ್ರಿ ಆಗ್ಬೇಕಾದ್ರೆ ಎಷ್ಟು ದುಡ್ಡು ಕೊಟ್ಟಿದ್ದಾರೆ? ಇವತ್ತು ಎಲ್ಲರಿಗಿಂತ ಜೂನಿಯರ್ ಇದ್ದಂಥ vijayendra ಈ ರಾಜ್ಯದ ಅಧ್ಯಕ್ಷರಾಗ್ತಾರೆ ಅಂದ್ರೆ ಅವ್ರು ಎಷ್ಟು ದುಡ್ಡು ಕೊಟ್ಟಾರಂತ ತನಿಖೆ ಆಗ್ಬೇಕಲ್ಲ.
ವಕ್ಫ್ ವಿಚಾರದಲ್ಲಿ BJP ನವರಂಗಿ ನಾಟಕ. ಇನ್ನ ವಕ್ಫ್ ವಿಚಾರದ ಬಗ್ಗೆ ಮಾತನಾಡುವ BJP ನಾಯಕರು 2019-20ನೇ ಸಾಲಿನಲ್ಲಿ ಎಷ್ಟು ಜನರಿಗೆ ನೋಟಿಸ್ ನೀಡಿದ್ದಾರೆ ಎಂಬುದಕ್ಕೆ ನನ್ನ ಹತ್ರ ದಾಖಲೆ ಇದೆ. ವಕ್ಫ್ ನೋಟಿಸ್ ಕೊಟ್ಟವ್ರ್ಯಾರು? ರೈತರನ್ನ ಒಕ್ಕಲೆಬ್ಬಿಸಿದ್ಯಾರು? BJPಯವರೇ. ಈಗ ರೈತರ ವಿಚಾರದಲ್ಲಿ ಕೇಸರಿ ಟವಲ್ ಹಾಕಿ ಊರೂರು ಅಡ್ಡಾಡಿದ್ರೆ ಜನಕ್ಕೆ ಗೊತ್ತಾಗೋದಿಲ್ವೇ? ಇವರದ್ದು ನಾಟಕ ಕಂಪನಿ ಅಂತೇಳಿ ಸಚಿವ shivaraj tangadagi ಟೀಕಿಸಿದ್ದಾರೆ. ಹಾಗಾದ್ರೆ BJPಗರ ವಿರುದ್ಧ ರೊಚ್ಚಿಗೆದ್ದಿರೋ ಸಚಿವ shivaraj tangadagi ಅವರ ಈ ವಾಗ್ದಾಳಿಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.